ಇವತ್ತೊಂದಿನ ಗೌರಿ ದೇವಿ ಪೂಜೆ ಇವತ್ತು, ನಾಳೆ ಗಣೇಶನ ಹಬ್ಬ. ಮಹಾನುಭಾವರು, ಗೌರಿ ಗಣೇಶ ಹಬ್ಬ ಎಲ್ಲ ತಾಲೂಕಿನ ಜನತೆಗೆ, ನಮ್ಮ ಆತ್ಮೀಯರು, ನಮ್ಮ ಪಕ್ಷದವ್ರಿಗೂ ಮತ್ತು ಸಮಸ್ತ ಜನತೆಗೆ ನಾವು ಶುಭಾಶಯಗಳು ಹೇಳ್ತಾ ಇದ್ದೀವಿ. ಒಳ್ಳೆ ಮಳೆ ಆಗಿದೆ, ಇನ್ನೂ ಒಳ್ಳೆ ಮಳೆ, ಕೆರೆಗಳು ತುಂಬಿ ಬೆಳೆ ಆಗಿ ದೇವರು ಒಳ್ಳೆ ಜನಕ್ಕೆ ಒಳ್ಳೆ ಬುದ್ಧಿ, ಆರೋಗ್ಯ, ಆಯುಸ್ಸು ಎಲ್ಲ ಕೊಟ್ಟು ಚೆನ್ನಾಗಿ ಬಾಳಿ ಬೆಳಗಲಿ ಅಂತೇಳಿ ನಾವು ಆಶಿಸ್ತಾ ಇದ್ದೀವಿ. ಆಮೇಲೆ ನಾಳೆ ದಿನ ಗಣೇಶ, ಇವತ್ತು ಗೌರಿ ಆಗುತ್ತೆ, ಗೌರಿ ದೇವಿದು ನಾಳೆ ದಿನ ಗಣೇಶ ಹಬ್ಬ ಆಗುತ್ತೆ. ಎರಡಕ್ಕೂ ಕೂಡ ಅದರ ಜೊತೆಗೆ ಕುರುಡುಮಲ್ ಜಾತ್ರೆ ಗುರುವಾರ ಆಗುತ್ತೆ. ಇದೆಲ್ಲ ಕೂಡ ಯಶಸ್ವಿ ಆಗಲಿ ಅಂತೇಳಿ ನಾನು ಶುಭಾಶಯಗಳು ಹೇಳ್ತಾ ಮುಗಿಸ್ತಾ ಇದ್ದೇನೆ. ಸಾಕು.